ನಮಸ್ಕಾರ. ನಾವು ಹದಿನೈದು ವರ್ಷದಿಂದ ಇಡೀ ಗಾಯತ್ರಿಪುರಮಲ್ಲಿ ಗಣಪ ಗಣಪತಿ ಕೂಡಿಸ್ಕೊ ಬರ್ತಾ ಇದ್ದೀವಿ. ನಮ್ಮ ಜನನೂ ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ದೊಡ್ಡ ವ್ಯಕ್ತಿಗಳು ಯಾರು ಇದ್ದಾರೆ ನಮ್ಮ ಗಾಯತ್ರಿಪುರಮಲ್ಲಿ ಎಲ್ಲ ಒಳ್ಳೆ ನಮಗೆ ಸಹಕಾರ ಕೊಟ್ಟು ಈ ಸಲ ಮಾಡಿ ಅಂತ ಹೇಳಿ ತುಂಬ ಗ್ರ್ಯಾಂಡಾಗಿ ಮಾಡಿ, ಈ ಸಲ ಯಾರು ಇದು ಮಾಡಿರಬಾರ್ದು ನನ್ನ ಲೆಕ್ಕಾಚಾರಕ್ಕೆ ಮಾಡಿ ಗಾಯತ್ರಿಪುರಮಲ್ಲಿ ಅಂತ ಹೇಳಿದ್ರು. ಎಲ್ಲ ಜನ ಬರ್ತಿದ್ದಾರೆ. ಈ ನಜರ್ಬಾದು, ಸಿದ್ಧಾರ್ಥ ಲೇಔಟು, ಗಾಯತ್ರಿಪುರಮ್ಮು, ಉದಯಗಿರಿ, ಜ್ಯೋತಿನಗರ, ಜಲ್ಪುರಿ ಇವರೆಲ್ಲ ನಮ್ಗೆ ಚ ಬಂದು ನಮ್ಗೆ ತುಂಬ ಚೆನ್ನಾಗಿ ಕೂಡ್ಸಿದ್ದೀರ ಅಂತ ಈ ವರ್ಷ ತುಂಬ ಹೊಗಳಿ ಮಾತಾಡಿದ್ದಾರೆ. ಇದೇ ಥರ ನಮ್ಗೆ ಸಹಕಾರ ಕೊಡಲಿ ಅಂತ ಕೇಳ್ಕೊತೀನಿ. ಮುಂದೆನೂ ನಾವು ಇದೇ ಥರ ಇನ್ನೂ ಚೆನ್ನಾಗಿ ನಾವು ಗಣಪತಿ ಕೂಡಿಸ್ತೀವಿ. ನಮ್ಗೆ ನಿಮ್ಮ ಸಪೋರ್ಟ್ ಬೇಕು ಅಂತ ಕೇಳ್ತಾ ಇದ್ದೀವಿ. ಶನಿವಾರ, ಇದೇ ಶನಿವಾರ ಇಪ್ಪತ್ತೆಂಟನೇ ತಾರೀಕಿಗೆ ಗಣಪತಿ ಪ್ರೊಸೆಷನ್ ನಡೀತಾ ಇದೆ. ಎಲ್ಲ ಜನ ಬನ್ನಿ, ಜನ ಬಂದು ಸೇರಿ ಅಂತ ನಾವು ಕೇಳ್ಕೊತೀನಿ ನಿಮಗೆ.
ಸತತ ನಾವು ಹದಿನೈದು ವರ್ಷದಿಂದ ಕೂರ್ಸ್ಕೊಂಬರ್ತಾ ಇದೀವಿ ಗಣಪತಿ. ಯಾವಾಗಲೂ ಗ್ರ್ಯಾಂಡಾಗಿ ಕೂರ್ಸ್ಕೊಂಡ್ ಬಂದಿದ್ದೀವಿ. ಇದೇ ಥರ ಮೂಲ ನಿವಾಸಿಗಳು ನಮಗೆ ಹೆಲ್ಪ್ ಮಾಡ್ಕೊಂಡು ಬಂದಿದ್ದಾರೆ. ಫ್ರೆಂಡ್ಸ್ಗಳು ಅಷ್ಟೇ, ಎಲ್ಲರೂ ಹೆಲ್ಪ್ ಮಾಡಿ ವರ್ಷ ವರ್ಷನೂ ಗ್ರ್ಯಾಂಡಾಗಿ ಕೂರಿಸ್ತೀವಿ. ಇವತ್ತಿಗೆ ಹತ್ತು ದಿವಸ ಕೂರಿಸಿ ನಾವು ಹದಿನೇಳನೇ ತಾರೀಕು ಕೂರಿಸಿದ್ದು ಇಪ್ಪತ್ತ ಎಂಟನೇ ತಾರೀಕಿಗೆ ವಿಸರ್ಜನೆ ಮಾಡ್ತೀವಿ. ಬಿಡೋ ದಿವಸ ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ. ವಿಶ್ವಕರ್ಮ ಗಾಯತ್ರಿಪುರಮಲ್ಲಿ ಕೂರಿಸ್ತಾ ಇರೋದು ವರ್ಷ ವರ್ಷನೂ ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ. ನಾವು ಹುಡುಗರೆಲ್ಲ ಸೇರ್ಕೊಂಡು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಹುಡುಗರಿದ್ದೀವಿ. ಮೇನಾಗಿ ನಾವು ನಿಂತ್ಕೊಂಡು ಶರತ್ ಆಗಲಿ, ಕಾರ್ತಿಕ್ ಆಗಲಿ, ವೆಂಕಟೇಶು, ಮಂಜ ಅವರಾಗಲಿ ಎಲ್ಲರೂ ನಿಂತ್ಕೊಂಡು ಮಾಡ್ತೀವಿ. ಏನು ಗಲಾಟೆ ಗಿಲಾಟೆ ಇಲ್ಲದೆ ಮಾಡ್ಕೊಳ್ದೆ ನೀಟಾಗಿ ಮಾಡಿ ವಿಸರ್ಜನೆ ಮಾಡ್ತೀವಿ.
ಶ್ರೀ ವಿದ್ಯಾ ಗಣಪತಿ ಯುವಕರ ಸಂಘ ವಿಶ್ವಕರ್ಮಕಾಲೋನಿ ಗಾಯಿತ್ರಿಪುರಂ ಮೈಸೂರು ಹದಿನೈದನೇ ವರ್ಷದ ganeshotsav ಮುಖ್ಯ ಅತಿಥಿ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ರವರು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾದ ಸರ್ವರಿಗೂ ಆದರದ ಸುಸ್ವಾಗತ. ವಿನಾಯಕನಿಗೆ ನೂರೆಂಟು ಹೆಸರುಗಳಿವೆ. ಗಣಪತಿ, ಗಣೇಶ, ವಿನಾಯಕ ಎಂದು ಮೊದಲ ವಂದಿತನ ಕೆಲವು ಹೆಸರುಗಳು ನೆನಪಿಗೆ ಬರಬಹುದು. ನಿಮಗೆ ಗೊತ್ತಿರಬಹುದು, ವಿನಾಯಕನಿಗೆ ನೂರೆಂಟು ಹೆಸರುಗಳಿವೆ. ಆ ಹೆಸರೆಲ್ಲವನ್ನೂ ಸೇರಿಸಿದ ಒಂದು ಸ್ತೋತ್ರವೂ ಇದೆ. ಗಣೇಶನ ಪ್ರತಿಯೊಂದು ಹೆಸರಿಗೂ ಒಂದೊಂದು ಅರ್ಥವಿದೆ. ಒಂದು ಅಖುರಥ, ಎರಡು ಆಲಂಪತ, ಮೂರು ಅಮಿತ, ನಾಲ್ಕು ಅನಂತಚಿದೃಪಮಯಂ, ಐದು ಅವನೀಶ್, ಆರು ಅವಿಘ್ನ, ಏಳು ಬಾಲಗಣಪತಿ, ಎಂಟು ಬಾಲಚಂದ್ರ, ಒಂಬತ್ತು ಭೀಮ, ಹತ್ತು ಭೂಪತಿ, ಹನ್ನೊಂದು ಭುವನಪತಿ, ಹನ್ನೆರಡು ಬುದ್ಧಿನಾಥ, ಹದಿಮೂರು ಬುದ್ಧಿಪ್ರಿಯ, ಹದಿನಾಲ್ಕು ಬುದ್ಧಿವಿಧಾತ, ಹದಿನೈದು ಚತುರ್ಭುಜ, ಹದಿನಾರು ದೇವದೇವ, ಹದಿನೇಳು ದೇವಾಂತಕನಾಶಕ, ಹದಿನೆಂಟು ದೇವವ್ರತ, ಹತ್ತೊಂಬತ್ತು ದೇವೇಂದ್ರ ಶಿಖ, ಇಪ್ಪತ್ತು ಧಾರ್ಮಿಕ, ಇಪ್ಪತ್ತೊಂದು ಧೂಮ್ರವರ್ಣ ಇಪ್ಪತ್ತೆರಡು, ದುರ್ಜ ಇಪ್ಪತ್ಮೂರು, ದ್ವೈಮಾತುರ ಇಪ್ಪತ್ನಾಲ್ಕು, ಏಕಾಕ್ಷರ ಇಪ್ಪತ್ತೈದು, ಏಕದಂತ ಇಪ್ಪತ್ತಾರು, ಏಕದೃಷ್ಟ ಇಪ್ಪತ್ತೇಳು, ಈಶಪುತ್ರ ಇಪ್ಪತ್ತೆಂಟು, ಗದಾಧರ ಇಪ್ಪತ್ತೊಂಬತ್ತು, ಗಜಕರ್ಣ ಮೂವತ್ತು, ಗಜಾನನ ಮೂವತ್ತೊಂದು, ಗಜನನೆ ಮೂವತ್ತೆರಡು, ಗಜವಕ್ರ ಮೂವತ್ಮೂರು, ಗಜವಕ್ತ್ರ ಮೂವತ್ನಾಲ್ಕು, ಗಣದಕ್ಷಯ ಗಣನಾಯಕ ಮೂವತ್ತೈದು, ಗಣಧ್ಯಕ್ಷಿಣ ಮೂವತ್ತಾರು, ಗಣಪತಿ ಮೂವತ್ತೇಳು, ಗೌರಿಸುತ ಮೂವತ್ತೆಂಟು, ಗುಣಿನ ಮೂವತ್ತೊಂಬತ್ತು, ಹರಿದ್ರ ನಲವತ್ತು, ಹೇರಂಬ ನಲವತ್ತೊಂದು, ಕಪಿಲ ನಲವತ್ತೆರಡು, ಕವೀಶ ನಲವತ್ಮೂರು, ಕೃತಿ ನಲವತ್ನಾಲ್ಕು, ಕೃಪಾಳು ನಲವತ್ತೈದು, ಕೃಷ್ಣಿಂಗಾಕ್ಷ ನಲವತ್ತಾರು, ಕ್ಷಮಾಕರಂ ನಲವತ್ತೇಳು, ಕ್ಷಿಪ್ರ ನಲವತ್ತೆಂಟು, ಲಂಬಕರ್ಣ ನಲವತ್ತೊಂಬತ್ತು, ಲಂಬೋದರ ಐವತ್ತು, ಮಹಾಬಲ ಐವತ್ತೊಂದು, ಮಹಾಗಣಪತಿ ಐವತ್ತೆರಡು, ಮಹೇಶ್ವರಂ ಐವತ್ಮೂರು, ಮಂಗಳಮೂರ್ತಿ ಐವತ್ನಾಲ್ಕು, ಮನೋಮಯಿ ಐವತ್ತೈದು, ಮೃತ್ಯುಂಜಯ ಐವತ್ತಾರು, ಮುಂದಾಕರಮ ಐವತ್ತೇಳು, ಮುಕ್ತಿದಾಯ ಐವತ್ತೆಂಟು, ಮೂಷಿಕವಾಹನ ಐವತ್ತೊಂಬತ್ತು, ನಾದಪ್ರತಿಷ್ಠ ಅರವತ್ತು, ನಮಸ್ತೇತು ಅರವತ್ತೊಂದು, ನಂದನ ಶಿವನ ಪುತ್ರ ಅರವತ್ತೆರಡು, ನಿಧೀಶ್ವರಂ ಅರವತ್ಮೂರು, ಓಂಕಾರ ಅರವತ್ನಾಲ್ಕು, ಪೀತಾಂಬರ ಅರವತ್ತೈದು, ಪ್ರಮೋದ ಮೋದಕಪ್ರಿಯ ಅರವತ್ತಾರು, ಪ್ರಥಮೇಶ್ವರ ಅರವತ್ತೇಳು, ಪುರುಷ ಅರವತ್ತೆಂಟು, ರಕ್ತ ಅರವತ್ತೊಂಬತ್ತು, ರುದ್ರಪ್ರಿಯ ಎಪ್ಪತ್ತು, ಸರ್ವದೇವಾತ್ಮನ್ ಎಪ್ಪತ್ತೊಂದು, ಸರ್ವಸಿದ್ಧಾಂತ ಎಪ್ಪತ್ತೆರಡು, ಸರ್ವಾತ್ಮನ್ ಎಪ್ಪತ್ಮೂರು, ಶಾಂಭವಿ ಎಪ್ಪತ್ನಾಲ್ಕು, ಶಶಿವರ್ಣಂ ಎಪ್ಪತ್ತೈದು, ಶೂರ್ಪಕರ್ಣ ಎಪ್ಪತ್ತಾರು, ಶುಭನ್ ಎಪ್ಪತ್ತೇಳು, ಶುಭಗುಣಕಣನ್ ಎಪ್ಪತ್ತೆಂಟು, ಶ್ವೇತ ಎಪ್ಪತ್ತೊಂಬತ್ತು, ಸಿದ್ಧಿದಾತ ಎಂಬತ್ತು, ಸಿದ್ಧಿಪ್ರಿಯ ಎಂಬತ್ತೊಂದು, ಸಿದ್ಧಿವಿನಾಯಕ ಎಂಬತ್ತೆರಡು, ಸ್ಕಂದಪೂರ್ವಜ ಎಂಬತ್ಮೂರು, ಸುಮುಖ ಎಂಬತ್ನಾಲ್ಕು, ಸುರೇಶ್ವರಂ ಎಂಬತ್ತೈದು, ಸ್ವರೂಪ್ ಎಂಬತ್ತಾರು, ತರುಣ್ ಎಂಬತ್ತೇಳು, ಉದ್ದಂಡ ದುಷ್ಟ ಶಿಕ್ಷಕ ಎಂಬತ್ತೆಂಟು, ಉಮಾಪುತ್ರ ಉಮೆಯ ಮಗ ಎಂಬತ್ತೊಂಬತ್ತು, ವಕ್ರತುಂಡ ತೊಂಬತ್ತು, ವರಗಣಪತಿ ತೊಂಬತ್ತೊಂದು, ವರಪ್ರದ ವ ತೊಂಬತ್ತೆರಡು, ವರದ ವಿನಾಯಕ ತೊಂಬತ್ಮೂರು, ವೀರಗಣಪತಿ ತೊಂಬತ್ನಾಲ್ಕು, ವಿದ್ಯಾವಾರಿಧಿ ವಿ ತೊಂಬತ್ತೈದು, ವಿಘ್ನಹರ ತೊಂಬತ್ತಾರು, ವಿಘ್ನಹರ್ತ ತೊಂಬತ್ತೇಳು, ವಿಘ್ನರಾಜ ತೊಂಬತ್ತೆಂಟು, ವಿಘ್ನರಾಜೇಂದ್ರ ತೊಂಬತ್ತೊಂಬತ್ತು, ವಿಘ್ನವಿನಾಶಾನಯ ನೂರು, ವಿಘ್ನೇಶ್ವರ ನೂರ ಒಂದು, ವಿಕತ್ ನೂರ ಎರಡು, ವಿನಾಯಕ ನೂರ ಮೂರು, ವಿಶ್ವಮುಖ ನೂರ ನಾಲ್ಕು, ವಿಶ್ವರಾಜ ನೂರ ಐದು, ಯಜ್ಞಕಾಯ ನೂರ ಆರು, ಯಶಸ್ಕರಂ ಯಶಸ್ಸನ್ನು ಅದೃಷ್ಟವನ್ನು ಸಿದ್ಧಿಸುವವನು ನೂರ ಏಳು, ಯಶಸ್ವಿನ್ ಅತ್ಯಂತ ಪ್ರೀತಿದಾಯಕನಾದ ಅತ್ಯಂತ ಜನಪ್ರಿಯನಾದ ದೇವತೆ ನೂರ ಎಂಟು, ಯೋಗದೀಪ ಯೋಗದ ಅಧಿದೇವತೆ.